ಎಲ್ರಿಗೂ ನಮಸ್ಕಾರ, ನಾನು ನಯನ. ಸ್ಯಾಂಡಲ್ವುಡ್ ನಲ್ಲಿ ಸದ್ಯ ಸಖತ್ ಸುದ್ದಿ ಮಾಡ್ತಾ ಇರೋದು ಅಂದ್ರೆ ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕೆಲವೊಂದ್ ಸಾರಿ ಸಿನಿಮಾಗಳ ವಿಚಾರದ ಕುರಿತಾಗಿ ಸುದ್ದಿ ಆಗ್ತಾರೆ, ಮತ್ತೆ ಕೆಲವು ಬಾರಿ ವಿವಾದಗಳಿಂದ ಸುದ್ದಿಗೆ ಗುರಿಯಾಗ್ತಾರೆ. ಸ್ಯಾಂಡಲ್ವುಡ್ ಎಂದ್ಮೇಲೆ ಡಿ ಬಾಸ್ ಹೆಸರು ಸದ್ದು ಮಾಡೋದು ಹೊಸತಲ್ಲ ಅಂತ ಅನ್ನಿಸ್ಬೋದು. ಆದ್ರೆ ಈಗ ಸಿನಿಮಾ ವಿಚಾರವಾಗಿ ಅಲ್ಲ, ಬದಲಾಗಿ ಪವಿತ್ರ ಗೌಡ ಎನ್ನುವ ಮಹಿಳೆಯ ಕುರಿತಾಗಿ ಹೆಚ್ಚು ದರ್ಶನ್ ಸುದ್ದಿಯಲ್ಲಿದ್ದಾರೆ. ಕಾರಣ ಪವಿತ್ರ ಗೌಡ ಹಂಚಿಕೊಂಡ ಒಂದು ಪೋಸ್ಟ್. ಈ ಪೋಸ್ಟ್ ಈಗ ದರ್ಶನ್ ಕುಟುಂಬದಲ್ಲಿ ಕೋಲಾಹಲ ಸೃಷ್ಟಿಸಿದೆ. ನಟ ದರ್ಶನ್ ಪತ್ನಿ ಈ ಬಗ್ಗೆ ಕಾನೂನು ಕ್ರಮದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಆ ಪೋಸ್ಟ್ ನಲ್ಲಿ ಏನಿತ್ತು? ಈ ಪವಿತ್ರ ಗೌಡ ಯಾರು? ಅವರ ಹಿನ್ನೆಲೆ ಏನು? ದರ್ಶನ್ ಜೊತೆ ಈಕೆಯ ಹೆಸರು ಈ ಹಿಂದೆಯೂ ಕೇಳಿತ್ತಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ನಟ ದರ್ಶನ್ ಕೆಲವು ವರ್ಷಗಳ ನಂತರ ಮತ್ತೊಂದು ಗೆಲುವನ್ನ ಕಂಡಿದ್ದಾರೆ. ಅದು ಕಾಟೇರ ಸಿನಿಮಾದ ಮೂಲಕ. ಕಾಟೇರ ಸಿನಿಮಾದಲ್ಲಿ ಭರ್ಜರಿ ಪ್ರದರ್ಶನವನ್ನ ಕಂಡು ನೂರಾರು ಕೋಟಿ ಬಾಚ್ತಾ ಇರುವಂತ ದರ್ಶನ್ ವೃತ್ತಿ ಜೀವನಕ್ಕೆ ವೇಗವನ್ನ ಪಡೆದುಕೊಳ್ತಾ ಇರುವಂತ ಈ ಸಂದರ್ಭದಲ್ಲಿ ದೊಡ್ಡ ವಿವಾದವೊಂದು ಭುಗಿಲೆದ್ದಿದೆ. ಅದುವೇ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಅವರ ವಿಚಾರ. ಜನವರಿ ಇಪ್ಪತ್ತ್ ಮೂರರಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ಆ ಪೋಸ್ಟ್ನಲ್ಲಿ ದರ್ಶನ್, ವಿಜಯಲಕ್ಷ್ಮಿ ಮತ್ತು ಪುತ್ರ ಜೊತೆ ಇರುವಂತ ಪೋಸ್ಟ್ ಅನ್ನ ಹಂಚಿಕೊಂಡು ಕುಟುಂಬದ ಸಂತೋಷವೇ ಎಲ್ಲ ಅಂತ ಕ್ಯಾಪ್ಷನ್ ನೀಡಿದ್ರು. ಈ ಫೋಟೋ ಹಂಚ್ಕೊಂಡ ಕೆಲ ಹೊತ್ತಿನಲ್ಲಿಯೇ ಪವಿತ್ರ ಗೌಡ ಎನ್ನುವಂತಹ ಮಹಿಳೆ ದರ್ಶನ್ ಜೊತೆಗಿರುವ ಫೋಟೋಗಳನ್ನ Instagram ಹಂಚಿಕೊಂಡು ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ, ಇದು ಹೀಗೆ ಮುಂದುವರಿಯಲಿ ಅಂತ ಕ್ಯಾಪ್ಷನ್ ನೀಡಿದ್ರು. ದರ್ಶನ್ ಜೊತೆಗೆ ಪವಿತ್ರ ಸಾಕಷ್ಟು ಪ್ರವಾಸ ಮಾಡಿರುವ ಫೋಟೋಗಳು, ಪೂಜೆಗೆ ಕುಳಿತುಕೊಂಡಿದ್ದು, ಹುಟ್ಟುಹಬ್ಬ ಆಚರಣೆ ಮಾಡಿದ ಫೋಟೋಗಳನ್ನ ಪವಿತ್ರ ಅವರು ಹಂಚಿಕೊಂಡಿದ್ರು. ಈ ಪೋಸ್ಟ್ ನೋಡಿ ಕರುನಾಡಿಗೆ ಒಮ್ಮೆ ಶಾಕ್ ಆಗಿದ್ದಂತೂ ನಿಜ. ಈ ಫೋಟೋ ನೋಡ್ತಾ ಇದ್ದಂತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೆಂಡಾಮಂಡಲವಾಗಿದ್ದು ಮತ್ತೆ ತಮ್ಮ ಖಾತೆಯಲ್ಲಿ ಪವಿತ್ರ ಹಾಗೂ ಅವರ ಪತಿ ಸಂಜಯ್ ಸಿಂಗ್ ಅವರ ಫೋಟೋವನ್ನ ಪೋಸ್ಟ್ ಮಾಡಿ ಪವಿತ್ರ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೇರೆಯವರ ಗಂಡನ ಜೊತೆಗಿನ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವಾಗ ಪವಿತ್ರ ಗೌಡ ಅವರು ಯೋಚನೆ ಮಾಡಬೇಕು ಎಂದು ನಾನು ಅಂದ್ಕೊಳ್ತಿದ್ದೇನೆ. ಇದು ಅವರ ಕ್ಯಾರೆಕ್ಟರ್ ಏನು, ನೈತಿಕತೆ ಏನು ಅನ್ನೋದನ್ನ ತೋರಿಸುತ್ತೆ. ಮದುವೆಯಾಗಿರುವ ಪುರುಷ ಎಂದು ಗೊತ್ತಿದ್ರೂ ಕೂಡ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವರು ಈ ರೀತಿ ಮಾಡಿದ್ದಾರೆ. ಖುಷಿಗೌಡ ಅವರು ಪವಿತ್ರ ಸಂಜಯ್ ಸಿಂಗ್ ಅವರ ಪುತ್ರಿ ಎನ್ನುವುದನ್ನ ಈ ಫೋಟೋ ಸ್ಪಷ್ಟವಾಗಿ ಹೇಳುತ್ತೆ. ನಾನು ಸಾಮಾನ್ಯವಾಗಿ ವೈಯಕ್ತಿಕ ವಿಷಯಗಳ ಬಗ್ಗೆ ಮಾತನಾಡೋದಕ್ಕೆ ಸೋಷಿಯಲ್ ಮೀಡಿಯಾವನ್ನ ಬಳಸೋದಿಲ್ಲ. ಆದ್ರೆ ಈಗ ನನ್ನ ಕುಟುಂಬದ ಪರವಾಗಿ ನಾನು ಮಾತಾಡಬೇಕಿದೆ. ಇಡೀ ಸಮಾಜಕ್ಕೆ ಬೇರೆ ಚಿತ್ರಣವನ್ನ ನೀಡ್ತಾ ಇರುವ ವ್ಯಕ್ತಿಗಳ ವಿರುದ್ಧ ನಾನು ಕಾನೂನು ಕ್ರಮವನ್ನ ಕೈಗೊಳ್ತೇನೆ ಎಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಅಷ್ಟಕ್ಕೂ ಈ ಪವಿತ್ರ ಗೌಡ ಯಾರು? ನಟ ದರ್ಶನ್ ಜೊತೆ ಈ ಹಿಂದೆಯೂ ಇವರ ಹೆಸರು ಕೇಳಿ ಬಂದಿತ್ತ? ಇದೇ ಇಂಟ್ರೆಸ್ಟಿಂಗ್. ದರ್ಶನ್ ಮತ್ತು ಪವಿತ್ರ ಗೌಡ ಹೆಸರು ಒಟ್ಟಿಗೆ ಕೇಳಿ ಬರ್ತಾ ಇರೋದು ಇದೇ ಮೊದಲಲ್ಲ. ಎರಡು ವರ್ಷದ ಹಿಂದೆ ಇಬ್ಬರ ಹೆಸರು ಜೋರಾಗಿ ಸದ್ದು ಮಾಡಿತ್ತು. ಎರಡು ವರ್ಷದ ಹಿಂದೆ ಇಪ್ಪತ್ತೈದು ಕೋಟಿ ರೂಪಾಯಿ ವಂಚನೆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು.
ದಾಸ ದರ್ಶನ್ ಹೆಸರಲ್ಲಿ ಇಪ್ಪತ್ತೈದು ಕೋಟಿ ಫೇಕ್ ಲೋನ್ ವಿಚಾರ ದೊಡ್ಡ ವಿವಾದ ಸೃಷ್ಟಿ ಮಾಡಿತ್ತು. ಈ ವಿವಾದ ಕೊನೆಗೊಳ್ತಾ ಇದ್ದಂತೆ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ದೊಡ್ಡ ಬಾಂಬ್ ಅನ್ನೇ ಸಿಡಿಸಿದ್ರು. ಅದೇ ಸಂದೇಶ್ ಪ್ರಿನ್ಸ್ ಹೋಟೆಲ್ನಲ್ಲಿ ದಲಿತ ಸಪ್ಲೈಯರ್ಗೆ ದರ್ಶನ್ ಹೊಡೆದಿದ್ದಾರೆ ಎಂದು ಹೇಳಿದ್ರು. ಈ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲೇ ಸುದ್ದಿಯಾಗಿತ್ತು. ಈ ಸಂದರ್ಭದಲ್ಲಿ ಇಂದ್ರಜಿತ್ ಲಂಕೇಶ್ ಅವರು ಹೋಟೆಲ್ನಲ್ಲಿ ಗಲಾಟೆ ನಡೆಯುವಾಗ ದರ್ಶನ್, ರಾಕೇಶ್ ಪಾಪಣ್ಣ, ಹರ್ಷ ಮೇಲಾಂಟ, ಪವಿತ್ರ ಗೌಡ ಇದ್ರು ಅಂತ ಹೇಳ್ತಾರೆ. ಆಗ ಪವಿತ್ರ ಗೌಡ ಹೆಸರು ಮತ್ತೆ ಮುನ್ನೆಲೆಗೆ ಬರುತ್ತೆ. ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ಗಮನಿಸಲೇಬೇಕಾಗುತ್ತೆ. ಕೇವಲ ಈ ಹೋಟೆಲ್ ವಿಚಾರದಲ್ಲಿ ಮಾತ್ರವಲ್ಲ, ಇದಕ್ಕೂ ಮುನ್ನವೇ ಪವಿತ್ರ ಗೌಡ ಅವರ ಹೆಸರು ದರ್ಶನ್ ಜೊತೆ ತಳುಕು ಹಾಕೊಂಡಿತ್ತು. ಇದಕ್ಕೂ ಮುನ್ನ ದರ್ಶನ್ ಅವರ ಸೆಟ್ ಅಲ್ಲಿ ಪವಿತ್ರ ಗೌಡ ಅವರು ಕಾಣಿಸ್ಕೊಳ್ತಾ ಇದ್ರು ಅನ್ನುವಂತಹ ಗುಸುಗುಸು ಕೇಳ್ತಾ ಇದ್ದ ಸಂದರ್ಭದಲ್ಲಿಯೇ ಪವಿತ್ರ ಗೌಡ ದರ್ಶನ್ ಜೊತೆಗಿರುವ ಫೋಟೋವನ್ನ ಹಂಚಿಕೊಂಡಿದ್ರು. ಈ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ದರ್ಶನ್ ಜೊತೆ ಮಾತ್ರವಲ್ಲ, ಅವರ ಕುಟುಂಬದ ಜೊತೆ ಇರುವ ಫೋಟೋವನ್ನ ಕೂಡ ಪವಿತ್ರ ಹಂಚಿಕೊಂಡಿದ್ರು. ದರ್ಶನ್ ಸಹೋದರಿ ತಾಯಿ ಜೊತೆ ನಗ್ತಾ ಕ್ಯಾಮ್ರಾಗೆ ಫೋಸ್ ಕೊಟ್ಟಿದ್ದನ್ನ ನೋಡಿದ್ರೆ ದರ್ಶನ್ ಕುಟುಂಬದ ಜೊತೆ ಪವಿತ್ರ ಆಪ್ತತೆ ಎಂತದ್ದು ಅನ್ನೋದನ್ನ ಬಿಂಬಿಸುವಂತಿತ್ತು. ಇನ್ನು ದರ್ಶನ್ ನಟನೆಯ ಸಿನಿಮಾಗಳ ಶೂಟಿಂಗ್ ಸೆಟ್ಗಳಲ್ಲೂ ಕೂಡ ಪವಿತ್ರ ಕಾಣಿಸ್ಕೊಂಡಿದ್ರು. ಉದಾಹರಣೆಗೆ ಕುರುಕ್ಷೇತ್ರ ಚಿತ್ರೀಕರಣ ವೇಳೆ ದರ್ಶನ್ ಭೇಟಿಯಾಗೋದಕ್ಕೆ ಹೈದರಾಬಾದ್ಗೆ ತೆರಳಿದ್ರು. ಈ ಸಂದರ್ಭದ ಫೋಟೋ ಕೂಡ ವೈರಲ್ ಆಗಿತ್ತು. ಪವಿತ್ರ ಈ ಹಿಂದೆ ಕೂಡ ದರ್ಶನ್ ಜೊತೆಗಿರುವ ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಾ ಇದ್ರು. ಆಗ ದರ್ಶನ್ ಅಭಿಮಾನಿಗಳು ಡಿಲೀಟ್ ಮಾಡೋದಕ್ಕೆ ಹೇಳಿದ್ರು ಕೂಡ ಪವಿತ್ರ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಕೆಲವು ದಿನಗಳ ನಂತರ ಇದ್ದಕ್ಕಿದ್ದಂತೆ ಎಲ್ಲಾ ಫೋಟೋಗಳನ್ನ ಡಿಲೀಟ್ ಮಾಡಿ ಎಲ್ಲರಿಗೂ ಅಚ್ಚರಿಯನ್ನ ಮೂಡಿಸಿದ್ರು. ಅಷ್ಟಕ್ಕೂ ಈ ಪವಿತ್ರ ಗೌಡ ರೂಪದರ್ಶಿ ಜೊತೆಗೆ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅಗಮ್ಯ, ಛತ್ರಿಗಳು ಸ ಛತ್ರಿಗಳು, ಸಾಗುವ ದಾರಿ, ಪ್ರೀತಿ ಕಿತಾಬು ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದ್ರೆ ಈ ಸಿನಿಮಾಗಳು ಹೇಳಿಕೊಳ್ಳುವಷ್ಟು ಮಟ್ಟಿಗೆ ಹೆಸರು ಯಶಸ್ಸನ್ನ ತಂದುಕೊಡ್ಲಿಲ್ಲ. ಇವರಿಗೆ ಸಂಜಯ್ ಸಿಂಗ್ ಜೊತೆ ಮದುವೆಯಾಗಿ ಖುಷಿ ಗೌಡ ಎನ್ನುವ ಮಗಳು ಕೂಡ ಇದ್ದಾಳೆ. ಸದ್ಯ ಇವರು ದರ್ಶನ್ ಜೊತೆಗಿರುವ ಫೋಟೋವನ್ನ ಹಂಚಿಕೊಂಡು ದೊಡ್ಡ ವಿವಾದ ಸೃಷ್ಟಿಸಿದ್ದಾರೆ. ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ಇನ್ನೂ ಅಬ್ಬರಿಸ್ತಾ ಇರುವಂತ ಈ ಸಂದರ್ಭದಲ್ಲಿ ಈ ವಿವಾದ ಭುಗಿಲೆದ್ದಿರುವುದು ದರ್ಶನ್ ವೃತ್ತಿ ಜೀವನದ ಮೇಲೆ ಪರಿಣಾಮ ಬೀರುತ್ತಾ ಎನ್ನುವ ಅನುಮಾನ ಹುಟ್ಟುಹಾಕಿದೆ. ಕಾಟೇರ ಸಿನಿಮಾದ ಯಶಸ್ಸಿನ ಅಲೆಯಲ್ಲಿ ತೇಲ್ತಾ ಇದ್ದಂತ ದರ್ಶನ್ ಸಿನಿಮಾದಲ್ಲಿ ಅವರ ಅಮೋಘ ನಟನೆಗೆ ಪ್ರಖ್ಯಾತಿಯನ್ನ ಗಳಿಸಿದ್ರು. ಆದ್ರೆ ಈಗ ಈ ವಿವಾದ ಅವರನ್ನ ಕುಖ್ಯಾತಿ ಮಾಡ್ತಾ ಇದೆ. ಆದ್ರೆ ಈಗ ದರ್ಶನ್ ಯಾವುದೇ ಪ್ರತಿಕ್ರಿಯೆಯನ್ನ ಈ ವಿಚಾರದ ಬಗ್ಗೆ ಕೊಟ್ಟಿಲ್ಲ. ದರ್ಶನ್ ಅಭಿಮಾನಿಗಳು ವಿಜಯಲಕ್ಷ್ಮಿ ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಈ ವಿವಾದಕ್ಕೆ ತೆರೆ ಬೀಳ್ಬೇಕು ಅಂದ್ರೆ ದರ್ಶನ್ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿ ಸ್ಪಷ್ಟನೆಯನ್ನ ನೀಡಬೇಕಿದೆ. ದರ್ಶನ್ ಅಭಿಮಾನಿಗಳಂತೂ ಡಿ ಬಾಸ್ ಈ ವಿವಾದದಿಂದ ಶೀಘ್ರ ಹೊರಬರಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಮುಂದೆ ಈ ವಿವಾದ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.